ಭಾರತ T20 ವಿಶ್ವಕಪ್ ಗೆಲ್ಲಬೇಕು ಅಂತ ದೇವರಲ್ಲಿ ಅಭಿಮಾನಿಗಳು ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಸಿಲಿಕಾನ್ ಸಿಟಿಯ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅಭಿಮಾನಿಗಳು ಈಗ ಬೇಡ್ಕೊಂಡಿದ್ದಾರೆ. ಈ ಬಾರಿಯ ವಿಶ್ವಕಪ್ನಲ್ಲಿ ಭಾರತವೇ ಗೆಲ್ಲಬೇಕು. ಅಭಿಮಾನಿಗಳಿಂದ ಗಾಳಿ ಆಂಜನೇಯನಿಗೆ ವಿಶೇಷ ಪೂಜೆ ಹಾಗೂ ಅಭಿಷೇಕವನ್ನ ಮಾಡಿಸಲಾಗಿದೆ. ದೇವಸ್ಥಾನದಲ್ಲಿ ಬಾಲ್ ಹಾಗೂ ಬ್ಯಾಟ್ ಅನ್ನ ಇಟ್ಟು ವಿಕೆಟ್ಗೆ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಈ ಬಾರಿಯ T20 ವಿಶ್ವಕಪ್ನಲ್ಲಿ ಭಾರತವೇ ಗೆದ್ದು ಬೀಗ್ಬೇಕು ಅಂತ ಬ್ಯಾಟ್ ಹಾಗೂ ಬಾಲ್ ಅನ್ನ ಇಟ್ಟು ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ವಿಕೆಟ್ಗೆ ತೆಂಗಿನಕಾಯಿ ಒಡೆದು ಹೂವಿನ ಅಭಿಷೇಕವನ್ನ ಕೂಡ ಮಾಡಿ ಪೂಜೆ ಸಲ್ಲಿಸಿದ್ದಾರೆ. ಭಾರತ ತಂಡ ಜಯಗಳಿಸಲಿ ಅಂತ ಅಭಿಮಾನಿಗಳು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ದೇಶದಾದ್ಯಂತ ಕೂಡ ಅಭಿಮಾನಿಗಳು ಬೇರೆ ಬೇರೆ ರೀತಿಯಲ್ಲಿ ಪೂಜೆ ಸಲ್ಲಿಸೋದಿರ್ಬೋದು, ಅದೇ ರೀತಿಯಾಗಿ ಶುಭ ಹಾರೈಸೋದಿರ್ಬೋದು. ಈ ಬಾರಿ ಇಂಡಿಯಾನೇ ಗೆಲ್ಬೇಕು, ಗೆದ್ದು ಬೀಗ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಭಾರತದ ಕ್ರಿಕೆಟ್ ತಂಡದ ಆಟಗಾರರಿಗೆ ಗೆಲ್ಲಲೆ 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 ಸೋಲಲೆ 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 ಗೆಲ್ಲಲೆ ಭಾರತ ತಂಡದ ಆಟಗಾರ. T20 ವಿಶ್ವಕಪ್ ನಡೀತಾ ಇದೆ. ಭಾರತ ತಂಡ ಗೆಲ್ಲಬೇಕು. ಯಾವತ್ತು ಭಾರತ ನಂಬರ್ 1 ಆಗಿರ್ಬೇಕು. ಇಡೀ ವಿಶ್ವಕ್ಕೆ ಭಾರತದ ಆಟಗಾರರು ಈಗಾಗಲೇ ತೋರಿಸಿದ್ದಾರೆ ನಂಬರ್ 1 ಅಂತ ಹೇಳಿ. ಅದೇ ರೀತಿ ನಾವು ಇವತ್ತು ವಿಶೇಷವಾಗಿ 101 ತೆಂಗಿನಕಾಯಿ ಒಡೆಯುವ ಮುಖಾಂತರ, ಕುಂಬಳಕಾಯಿ ಒಡೆಯುವ ಮುಖಾಂತರ, ನಿಂಬೆಹಣ್ಣು ಒಡೆಯುವ ಮುಖಾಂತರ ಇವತ್ತು ಭಾರತದ ತಂಡದ ಆಟಗಾರರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅವ್ರಿಗೆ ಯಾವುದೇ ರೀತಿಯ ಅಡಚಣೆ ಉಂಟಾಗಬಾರ್ದು. ಗಾಳಿ ಆಂಜನೇಯ ಇವತ್ತು.